ಸರ್, ನಮ್ಮ ತಮ್ಮ ಕಾಣೆಯಾಗಿದ್ದಾನೆ ಅಂತೇಳಿ ಡಿ ಎಲ್ ಸಿಕ್ಕಿದೆ ಅಂತ ಕರೆದಿದ್ರು, ಅದಕ್ಕೆ ಬಂದಿದ್ದೀವಿ ಸರ್.
ಈಗ ಅಲ್ಲಿ
ಎಲ್ಲ ಬರ್ಕೊಂಡಿದ್ದಾರೆ ಮಾಹಿತಿ ಎಲ್ಲ, ಮತ್ತೆ ಕರೀತೀವಿ ಬರ್ಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಡಿ ಎನ್ ಎಲ್ ಟೆಸ್ಟ್ ಮಾಡಿ ಅವನು ಅದೇ ಆಯ್ತು ಅಂತ ಹೇಳ್ತೀವಿ, ಎಲ್ಲ ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಮೇಡಮ್ ಈಗ ಇಲ್ಲಿ ನೋಡಿ
ಅವರು ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ರು ಬಾರಲ್ಲಿ. ಇದ್ದಕ್ಕಿದ್ದಂಗೆನೆ ಯಾಕೆ ಏನು ಅಂತ ಗೊತ್ತಿಲ್ಲ ಸರ್. ನಾವು ಅವಾಗವಾಗ ಹೋಗಿ ಬರೋದು ಮಾಡ್ತಿದ್ರಿಂದ ಬರ್ತಾನೆ ಅಂತ ಕಾಯ್ತಾ ಇದ್ವಿ. ಈಗ ಇಲ್ಲಿ ಈ ತರ ನ್ಯೂಸ್.
ಮೇಡಮ್, ಈಗ ಈಗ ನೀವು ಎಸ್ I T officers ಏನ್ ಹೇಳಿದ್ರು?
sir ಇಲ್ಲ ಸರ್, ಅದು ಸ್ವಲ್ಪ ಹಳ್ಳಿ ಅಲ್ವಾ, ಕೊಡಕ್ಕೆ ಹೆದರ್ಕೊಳ್ಳೋರು ನಮ್ಮ ತಂದೆ ತಾಯಿ, ಅದರಿಂದ ಕೊಟ್ಟಿಲ್ಲ.
ಅಲ್ಲ, ಈಗ ಇವರು ಫೋನ್ ಮಾಡಿದ್ರಲ್ವಾ, ಏನಂತ ಹೇಳಿ?
ಆದಿಶೇಷ ನಾರಾಯಣ ಏನಾಗ್ಬೇಕು ನಿಮ್ಗೆ ಅಂತ ಕೇಳಿದ್ರು. ನನ್ನ ತಮ್ಮ ಅಂತ ಹೇಳಿದೆ. ಅದಕ್ಕೆ ಅವರು ಹಿಂಗ್ ಸಿಕ್ಕಿದೆ ಅಂತೆಲ್ಲ ಪ್ರೂಫ್ ಎಲ್ಲ ಕೇಳಿದ್ರು, ಅಡ್ರೆಸ್ಸು ಇದೆಲ್ಲ ಎಲ್ಲಿ ಏನು ಅಂತ.
ಹ್ಮ್ ಹ್ಮ್
ನಾವ್ ಇರೋದು ಹೇಳಿದ್ವಿ. ಆಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಬರ್ಬೇಕು ಅಂತ ಕರೆದ್ರು, ಬಂದಿದ್ವಿ.
ನೀವು ಎಲ್ಲಿಯವರು?
ಸರ್, ನಮ್ಮ ತವ್ರ ಮನೆ ಬಂದು ದಾಚಕಲ್ಲಹಳ್ಳಿ ಕಡಬ ಸರ್, ತುಮಕೂರು ಇದು. ನಮ್ಗೆ ಕೊಟ್ಟಿರೋದು ಬೆಂಗಳೂರು.
ಬೆಂಗಳೂರಿಗೆ. ಈಗ ನೀವು ಇಲ್ಲಿ ಬಂದು ಏನ್ ಹೇಳಿದ್ರು, ಈಗ ಏನ್ ಹೇಳಿದ್ರು ಅಲ್ಲಿ?
ಈಗಿರೋ ಪ್ರಸ್ತುತ ಇರೋದಲ್ಲೇ.
ಸರ್, ನಾವು ಅದೇ ಡಿ ಎಲ್ ನಮ್ಮ ತಮ್ಮಂದೇ ಬಟ್ಟೆ ತೋರ್ಸಿದ್ರು, ಅದು ಕಂಡು ನೋಡಿಲ್ಲ, ಅದರಿಂದ ಇಲ್ಲ ಅಂದ್ವಿ. ಅದಕ್ಕೆ ಪರೀಕ್ಷೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಡಿ ಎಲ್ ಅವ್ರದ್ದೇನಾ? ಫೋಟೋ ನೋಡಿದ್ರ?
ಆ ಡಿ ಎಲ್ ಫೋಟೋ ಅವ್ರದ್ದೇ.
ಒಂದು
ಇಲ್ಲ ಸರ್, ಅವೆಲ್ಲ ಏನು ತೋರಿಸಿಲ್ಲ.